ಲದ್ದಾಖು ಕಾಶ್ಮೀರ್ ಖಂಡ, ಪಂಜಾಬ್ ಹಿಮಾಚಲ್ ಸೇರಿಕೊಂಡು ಜಾಲಂಧರ್ ಖಂಡ, ಇದು ಮೂರು ಉತ್ತರಾಖಂಡ. ಸೂರ್ಯನಾರಾಯಣ ಮಗಳು ಯಮಧರ್ಮ ಶನೀಶ್ವರ ತಂಗೆ ಯಮುನಾ ಹುಟ್ಟಿದ್ದು ಯಮುನೋತ್ರಿ. ಗಂಗಾದೇವಿ ಹುಟ್ಟಿದ ಜಾಗ ಹೆಸರು ಗಂಗೋತ್ರಿ ದೇವಸ್ಥಾನ. 20 ಕಿಲೋಮೀಟರ್ ಮೇಲೆ ನಡ್ಕೊಂಡು ಹೋಗಬೇಕು, ಕುದುರೆ ಮೇಲೆ ಹೋಗಬೇಕು. ಗೋಮುಖಿ 275 ಕಿಲೋಮೀಟರ್ ಪಂಚಪಾಂಡವರು ಸ್ಥಾಪನೆ ಮಾಡಿ ಜ್ಯೋತಿರ್ಲಿಂಗ ಕೇದಾರೇಶ್ವರ. ಅಲ್ಲಿ ನಮ್ಮ ಕರ್ನಾಟಕ ಲಿಂಗಾಯತವರು ಪೂಜಾರಿಗಳು, ಮೇನ್ ಪೂಜಾರಿ ಕರ್ನಾಟಕ. 300 ಕಿಲೋಮೀಟರ್ ಬದ್ರಿನಾಥ್. ಅಲ್ಲಿ ಆದಿಗುರು ಶಂಕರಾಚಾರ್ಯ ಸ್ಥಾಪನೆ ಮಾಡಿದಕ್ಕೆ ಕೇರಳ ನಂಬೂದಿರಿ ಬ್ರಾಹ್ಮಣರಲ್ಲಿ ರಾವಲ್ಜಿ. ಇದು ಉತ್ತರಾಖಂಡ, ಪಂಚ ಪರ್ಯಾಗ, ಪಂಚ ಕೇದಾರು, ಪಂಚ ಬದ್ರಿ. ಇಲ್ಲಿಂದ 300 ಕಿಲೋಮೀಟರ್ ಮೇಲಗಡೆ ಕೂರ್ಮಾಚಲ್ ಖಂಡ. ಸತ್ಯಯುಗದಲ್ಲಿ ಎಲ್ಲ ಸಮುದ್ರ, ಹಿಮಾಲಯ ಪರ್ವತ, ಸಂಪೂರ್ಣ ಭೂಖಂಡ ನೀರು. ಆ ಟೈಮು ಭಗವಾನ್ ವಿಷ್ಣು ಕೂರ್ಮ ಅವತಾರ ತಗೊಂಡ ಜಾಗ ಕೂರ್ಮಾಚಲ್ ಖಂಡ. ಈಗ ಹೇಳೋದು ಕುಮಾವ್ ಮಂಡಲ. 5 ಬರೋದು ನೇಪಾಳನ ರಾಜಧಾನಿ ಕಾಠ್ಮಂಡು. ಪಶುಪತಿನಾಥ ದೇವಸ್ಥಾನ, ಬಾಗ್ಮತಿ ನದಿ, ಮುಕ್ತಿನಾಥ, ಪಶುಪತಿ ಖಂಡ. ಉತ್ತರಾಖಂಡ ರಾಜಧಾನಿ. ಇಲ್ಲಿಂದ 41 ಕಿಲೋಮೀಟರ್ ಡೆಹ್ರಾಡೂನ್. ಡೆಹ್ರಾಡೂನ್ ದ್ವಾಪರಯುಗದಲ್ಲಿ ಕೌರವ ಪಾಂಡವ ಗುರು ದ್ರೋಣಾಚಾರ್ಯ ತಪಸ್ಥಲ. ಅವರ ಮಗ ಮಹಾಭಾರತ ಯುದ್ಧದಲ್ಲಿ ಅಶ್ವತ್ಥಾಮ, ಅವನ ಜನ್ಮಸ್ಥಳ ದ್ರೋಣನಗರಿ, ದ್ರೋಣಾಚಲ. ಬ್ರಿಟಿಷ್ ಗೌರ್ಮೆಂಟ್ ಹೆಸರಿಟ್ಟ ಡೆಹ್ರಾಡೂನ್. ಅಲ್ಲಿ ನಮ್ಮ ಏಷ್ಯಾದಲ್ಲಿ ದೊಡ್ಡ ಮಿಲಿಟರಿ ಸೆಂಟ್ರು. 36ನಲ್ಲಿ ಮಡಿಕೇರಿ ಕೊಡಗು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರು ಟ್ರೈನಿಂಗ್ ತಗೊಂಡ ಜಾಗ. ಅಲ್ಲಿಂದ 36 ಕಿಲೋಮೀಟರ್ ಬೆಟ್ಟದ ಮೇಲೆ ಮಸೂರಿ, IS IPS training centre. ನೀವು ಯಾತ್ರೆ ಆರಂಭ ಮಾಡಿ ಊರ ಹೆಸರು ಹರಿದ್ವಾರ್. ಇಲ್ಲಿಂದ 30 ಕಿಲೋಮೀಟರ್ ಕೆಳಗಡೆ 12 ವರ್ಷದಲ್ಲಿ ಕುಂಭಮೇಳ ನಡೆಸ್ತಾರೆ. ಅಮೃತ ಬಿದ್ದ ಜಾಗ. ಬೊಂಬೈ ಪಕ್ಕದಲ್ಲಿ ನಾಸಿಕ್, ಪಂಚವಟಿ, ಮಹಾರಾಷ್ಟ್ರ ಗೋದಾವರಿ ನದಿ, ಮಧ್ಯಪ್ರದೇಶದಲ್ಲಿ ಉಜ್ಜಯಿನ, ಮಹಾಕಾಲೇಶ್ವರ, ಶಿಪ್ರಾ ನದಿ, ವಿಕ್ರಮಾದಿತ್ಯ ನಗರ. 3 ನಂಬರು ಹರಿದ್ವಾರ, ಹರಕಿಪೇಡಿ, ಬ್ರಹ್ಮಕುಂಡ, ಗಂಗಾ ಆರತಿ ಮಾಡೋ ಜಾಗ. 4 ನಂಬರು ತ್ರಿವೇಣಿ ಸಂಗಮ. ಹರಿದ್ವಾರದಿಂದ 326 ಕಿಲೋಮೀಟರ್ ಹಿಮಾಲಯ ಬೆಟ್ಟದ ಮೇಲೆ ಭೂ ವೈಕುಂಠ ಬದ್ರಿ ನಾರಾಯಣ ನೆನ್ನೆ ನೋಡಿ ಅದು. ಅಲ್ಲಿ ಹೋಗ್ಲಿಕ್ಕೆ ಫಸ್ಟ್ ಬಾಗಿಲು, ಫಸ್ಟ್ ಮೆಟ್ಲು. ಅದಕ್ಕೆ ಹೇಳೋದು ಜನಗಳು ಹರಿದ್ವಾರ್. ಬೆಟ್ಟದ ಮೇಲೆ ಹರಿ, ಕೆಳಗಡೆ ಬಾಗಿಲು, ಅದಕ್ಕೆ ಹರಿದ್ವಾರ್ ಹೆಸರು. 12 ಜ್ಯೋತಿರ್ಲಿಂಗದಲ್ಲಿ 11 ನಂಬರ್ ಜ್ಯೋತಿರ್ಲಿಂಗ ಕೇದಾರೇಶ್ವರ. ಪಂಚಪಾಂಡವರು ಮಹಾಭಾರತದ ಸಮಾಪ್ತ ಆಗಿ ಕಲಿಯುವ ಆರಂಭ ಟೈಮ್ ಅಲ್ಲಿ ಹೋಗಿದ ಟೈಮ್ ಶಿವ ಎಮ್ಮೆ ರೂಪದಲ್ಲಿ ದರ್ಶನ ಕೊಟ್ಟದು. ಒಳಗಡೆ ಲಿಂಗ ಎಮ್ಮೆ ಪುಷ್ಟಭಾಗ ಇರೋದು, ಒಳಗಡೆ ಹಿಂಗೆ ಇರ್ತಾರೆ ನೋಡಿರುವ ಪಾಂಡವರು ಕಟ್ಟಿದ ದೇವಸ್ಥಾನ. ಅಲ್ಲಿ ಹೋಗ್ಲಿಕ್ಕೆ ಫಸ್ಟ್ ಬಾಗಿಲು, ಫಸ್ಟ್ ಮೆಟ್ಲು. ಅದಕ್ಕೆ ಹೇಳೋ ಜನಗಳು ಹರಿದ್ವಾರ್. ಪುರಾತನ ಕಾಲದಲ್ಲಿ ಹರಿದ್ವಾರ ಹೆಸರು ಸ್ವರ್ಗದ್ವಾರ, ಕಪಿಲಿಸ್ಥಾನ್, ಮಾಯಾಪುರಿ, ಪಂಚಪುರಿ, ಗಂಗಾದ್ವಾರ್, ಹರಿದ್ವಾರ್. ಹಿಮಾಲಯ ಸ್ಟಾರ್ಟ್ ಆಯಿತು. ಹರಿದ್ವಾರ್ನಲ್ಲಿ ಎರಡು ಸೈಡ್ ಬೆಟ್ಟದ ಮೇಲೆ ಅಮ್ಮನ ದೇವಸ್ಥಾನ, ಅರ್ಗಿಪೇಡಿಂದ ಮೇಲಗಡೆ ಬೆಟ್ಟ ಹೆಸರು ವಿಲುವ ಪರ್ವತ. ಕಶ್ಯಪ್ ಮಹರ್ಷಿ ಮಗಳು ಮಾನಸ್ ಪುತ್ರಿ ಮನಸಾದೇವಿ ದುರ್ಗಾದೇವಿ ಅವತಾರ. ಗಂಗಾ ನದಿ ಆಚೆ ಕಡೆ ನೀಲ್ ಪರ್ವತ. ಆದಿಗುರು ಶಂಕರಾಚಾರ್ಯ ಸ್ಥಾಪನೆ ಮಾಡಿ ಶಕ್ತಿಪೀಠ ಚಂಡಿದೇವಿ. ಈ ಋಷಿಕೇಶ್ನಲ್ಲಿ 3 ಡಿಸ್ಟಿಕ್ ಸೇರೋದು. ಇದು ಸ್ವರ್ಗಾಶ್ರಮ ಡಿಸ್ಟಿಕ್ ಪೌಡಿ ಗಡ್ವಾಲ್. ಗಂಗಾ ನದಿ ಆಚೆ ಕಡೆ ಟೆಹರಿ ಗಡ್ವಾಲ್. 3 ಕಿಲೋಮೀಟರ್ ಕೆಳಗಡೆ ಡೆಹ್ರಾಡೂನ್ ಡಿಸ್ಟಿಕ್ ನಗರ. 300 ಆಶ್ರಮ, 35 ಯೋಗ ಟ್ರೈನಿಂಗ್. ಯಾಕೆ ಋಷಿಕೇಶ್ ಹೆಸರು ಬಂದಂದ್ರೆ ಸತ್ಯಯುಗದಲ್ಲಿ ಸಪ್ತ ಋಷಿಗಳು ರಮ್ಯ ಋಷಿ, ವಿಶ್ವಾಮಿತ್ರ, ವಸಿಷ್ಠ, ಗೌತಮ್, ಭಾರದ್ವಾಜ್, ಕಣ್ವಮುನಿ, ಜಮದಗ್ನಿ ಎಲ್ಲ ಋಷಿಗಳು ಪರಶುರಾಮ್ ತಂದೆ ತಪಸ್ಸು ಮಾಡಿದರು. ಅದಾಗಿದ್ಮೇಲೆ ಲಕ್ಷ ಯೋಗಿಗಳು ತಪಸ್ಸು ಮಾಡಿ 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 ಶರೀರ ಭೂಮಿಯೊಳಗೋಗಿ ಕರಗಿ ಹೋಯ್ತು. ಲಕ್ಷ ಸುಳಿ ಜಟ್ಟೆ ಮೇಲ್ಗಡೆ ಇದ್ದದು. ಋಷಿ ಯೋಗ ಕೇಸ್, ಋಷಿ ಕೇಸ್, ಅರ್ಥ ಆಗುದಾ? ಈ ದೇವಸ್ಥಾನ 1512 ವರ್ಷ ಮುಂಚೆ ಆದಿಶಂಕರಾಚಾರ್ಯ ಹರಿದ್ವಾರದ ಮೇಲ್ಗಡೆ ಜ್ಯೋತಿರ್ಮಠ ಹೋಗೋ ಟೈಮು ಇಲ್ಲಿ ಸ್ನಾನ ಮಾಡಿದ ಟೈಮು ಭೂಮಿನಲ್ಲಿ ಸಿಕ್ಕ ಲಿಂಗ ವಿಷ್ಣು ಸಾಲಿಗ್ರಾಮ ಲಿಂಗ ಅವರು ಇಲ್ಲಿ ಸ್ಥಾಪನೆ ಮಾಡಿ ಹೆಸರಿಟ್ಟ ರಾಮೇಶ್ವರ ಮಹಾದೇವ್. ಅದು 2 ಕಾಪಿ. ಈಗ ಪಕ್ಕದಲ್ಲಿ ಹೋಗೋದು ಗೀತಾ ಮಂದಿರ, ಭಗವದ್ಗೀತೆ ಬರೆದಿದ್ದು ಲಕ್ಷ್ಮೀನಾರಾಯಣ ದೇವಸ್ಥಾನ. ಅದು ಪಕ್ಕದಲ್ಲಿ ಪರಮಾರ್ಥ ನಿಕೇತನ. ನದಿ ಪಕ್ಕದ ದೊಡ್ಡ ಶಿವ ಬೊಮ್ಮೆ ಇದೆ, ದೊಡ್ಡ ಹನುಮಂತ. ಒಳಗಡೆ ಗ್ಲಾಸ್ ಟೆಂಪಲ್ ನೋಡ್ಕೊಂಡು ರಿಟರ್ನ್ ಹಿಂಗೆ ಬರಬೇಕು. ಅದಕ್ಕೆ ಲಾಸ್ಟು ಈ ಹಿಮಾಲಯ ಬೆಟ್ಟದ ಮೇಲೆ 7 ವಸ್ತುಗಳು ಫೇಮಸ್ ತಗೊಂಡು ಹೋಗೋದಕ್ಕೆ. ಗಂಗಾ ನೀರು ತಗೊಂಡೋಗಿ 400 ವರ್ಷ ಮನೆಯಲ್ಲಿ ಇಟ್ಕೊಳ್ಳಿ, ಖರಾಬ್ ಆಗೋದಿಲ್ಲ. 80, 90, 100 ವಯಸ್ಸಾಗಿ ತಾಯಿಯವರು ತಂದೆಯವರು ವ್ಯಾಧಿಯನ್ನು ಮಲಗೋದು, ಮಾತಾಡೋದಿಲ್ಲ, ತಿನ್ನೋದಿಲ್ಲ, ಪ್ರಾಣ ಹೋಗೋದಿಲ್ಲ. 2 ರೂಪಾಯಿ ಗಂಗಾ ನೀರು ಬಾಯಿನಲ್ಲಿ ಹಾಕೊಳ್ಳಿ. ಸಡನ್ಲಿ ಮೋಕ್ಷ, ಮೋಕ್ಷದಾಯಿನಿ, ಮುಕ್ತಿದಾಯಿನಿ, ಪಾಪನಾಶಿನಿ, ಸ್ವರ್ಗವಾಹಿನಿ, ಜನ್ಮ ಮರಣ ಎಲ್ಲ ಕೆಲಸ ಗಂಗಾ ಬೇಕು. ಸೆಕೆಂಡು ಡೆಹ್ರಾಡೂನ್ ಬಾಸ್ಮತಿ ಅಕ್ಕಿ. 3 ನಂಬರು ಸಂಪೂರ್ಣ ಹಿಮಾಲಯದಲ್ಲಿ ಗಿಡಮೂಲಿಕೆಗಳು. 35 ಫಾರ್ಮಸಿ ಇದೆ, 4 ಕೋಟಿ ಮರ ಇದೆ, ರುದ್ರಾಕ್ಷ ಮಣಿ ಎಲ್ಲ ವಯಸ್ಸಾನವರು ಜಾಸ್ತಿ ಇದೆ. 40-50 ವಯಸ್ಸಾಗಿದ ಮೇಲೆ 90% high low BP, heart problem, diabetes, ಕಾಲು ನೋವು, ಮಂಡೆ ನೋವು, ಯೂರಿಕ್ ಆಸಿಡ್, ಗ್ಯಾಸು. ರಾತ್ರಿ ಮಲಗೋ ಟೈಮು ರಾಗಿ ಸೊಂಬದಲ್ಲಿ 2 ಗ್ಲಾಸ್ ನೀರು ಹಾಕಿ ಪಂಚಮುಖ ರುದ್ರಾಕ್ಷ ಮಾಲೆ ಉದುರಬೇಕು, ಬೆಳಿಗ್ಗೆ ನೀರು ಕುಡಬೇಕು. 3 ತಿಂಗಳ ಕೋರ್ಸು, 90% ವ್ಯಾಧಿ ಹೋಗ್ಬಿಡ್ತಾರೆ. ಆಮೇಲೆ ನಿನ್ನೆ ಬದ್ರಿನಾಥ್ ನೋಡ್ಕೊಂಡು ಬರುವಾಗ ಜೋಶಿಮಠ ದಾರಿ ನಿಮ್ಮ ಗಾಡಿ ಬಂದೆ. ಅಲ್ಲಿ 80 ಕಿಲೋಮೀಟರ್ ಮೇಲ್ಗಡೆ ಹನುಮಂತವರು ದ್ರೋಣಗಿರಿ ಪರ್ವತ ಸಂಜೀವನಿ ತಗೊಂಡೋಗಿ ಲಂಗ, ರಾಮೇಶ್ವರ ಹಿಮಲಿಂಗ 4000 ವರ್ಷ ಹಳೆ ಹಿಮ ಭೂಮಿಯೊಳಗೋಗಿ ಕೆಮಿಕಲ್ ಚೇಂಜ್ ಕಲ್ಲಾಯಿತು. ಅದು ತಗೊಂಡು ಬಂದು ಕಟ್ಟಿಂಗ್ ರಾಣಿ ಪಾಲಿಶ್ ಮಾಡ್ಕೊಂಡು ಸರ, ಲಿಂಗ, ಗಣಪತಿ ಇದೆಲ್ಲ ತಯಾರು ಮಾಡ್ತಾರೆ. ಈ ವಸ್ತುಗಳು ಲಾಸ್ಟ್ ನಿಮ್ಮ ಗೈಡು ಇಲ್ಲಿ ಉತ್ತರಾಖಂಡ್ ಗೌರ್ಮೆಂಟ್ ಸೊಸೈಟಿನಲ್ಲಿ ಒಳ್ಳೆ ಆರೋಗ್ಯಕ್ಕೆ, ಒಳ್ಳೆ ಹೆಲ್ತಿಗೆ, ಪ್ರಾಸ್ಪರಿಟಿ, ಹ್ಯಾಪಿನೆಸ್ಗೆ ಏನು ವಸ್ತುಗಳು ಬೇಕಾದರೆ ಅಲ್ಲಿ ಗೌರ್ಮೆಂಟ್ ಸೊಸೈಟಿನಲ್ಲಿ ತೋರಿಸ್ತಾರೆ. ಯಾರಿಗೆ ಬೇಕು ತಗೊಳ್ಳೋದು, ಯಾರಿಗೆ ಬೇಡಾದ್ರೆ ಬಿಟ್ಬಿಡೋದು. ಅರ್ಥ ಆಯ್ತಾ? ಇವತ್ತು ಈ ದೇವಸ್ಥಾನ ಐತೆ ದರ್ಶನ ಆಯ್ತಾ?
ಆಯ್ತು.
ಇವತ್ತು ನಿಮ್ಮ ಗೈಡು ಫಾಲೋ ಮಾಡ್ಕೊಂಡು ಹೋಗ್ರಿ. ನಾವು ಬಂಡೀಪುರ ಇಲ್ಲಿ ಇರೋದು 45 ವರ್ಷದಿಂದ.
ಬಂಡೀಪುರ.
ಬಡ ಜನಗಳಿಗೆ ಸೇವೆ ಮಾಡೋದು. ನಾ ಯಾರ ಹತ್ರ ಏನು ಕೇಳಿದ್ರೆ ಚಾ ಪಾನಿ ಕುಡಿದೇನು ಕೊಟ್ಟದ್ರೆ ತಗೊಳ್ತೀವಿ, ಅಷ್ಟೇ ನನ್ನ ಕೆಲಸ. ಈಗ ನಿಮ್ಮ ಗೈಡ್ ಜೊತೆ ಹೋಗಿ.
ಓಕೆ.